ಈಗ ಒಂದು ನಮ್ಮೂರಿಂದ ನನ್ನ ನಾದ್ನಿ ಕಾಲ್ ಮಾಡಿದ್ರು. ದಿಢೀರಂತ ನಾನು ಊರಿಗೆ ಹೊರಡಬೇಕು ಅಂತ.
ಅಲ್ಲಿದೆ ಈ ಬೆಟ್ಟ. ನಾನು ಟ್ರೆಕ್ಕಿಂಗ್ ಥರ ಎಲ್ಲ ಹೋಗಿದ್ದೀವಿ. ಇದು ನಮ್ಮ ದೊಡ್ಡಕ್ಕ ಅವ್ರ ಮನೆ. ಎಬ್ರು ಸವಳ ನೀ ಯಾರು? ಕಾಫಿ ಕುಡ್ದಿದ್ದಾಯ್ತು. ಈಗ ಆ ಕಡೆ ಮನೆ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ. ಅದು ವೈರಿ ನಮ್ಮ ಅಕ್ಕನ ಮಗಳು ಕೂಡ ನಿನ್ನೆನೆ ಬಂದ್ಲು. ಏನ್ ತಿಂಡಿ ರೇಣುಕಾ? ಎಲ್ಲೋದ್ಲು? ಹ್ಞೂ,
ಹಲೋ ಗೈಸ್, ನಾವೀಗ swimmg ಮಾಡಕ್ ಹೋಗ್ತಾ ಇದೀವಿ, ಬನ್ನಿ ನಮ್ ಜೊತೆ.
ಬಿಡು ಮಮ್ಮ, ಕೈ ಬಿಟ್ಟು ಹೋಗ್ ಮಮ್ಮ. ಐತೆ ಹೊಮ್ಮೆ ಎಲ್ಲೈತೆ, ಹೊಮ್ಮೆ ಎಲ್ಲಿತೆ?
ನಾನು ನನ್ನ ಸಮ್ಮರ್ನ ಚಿಲ್ ಮಾಡ್ತಾ ಇದ್ದೀನಿ. ನೀವು ಏನ್ ಮಾಡ್ತಾ ಇದ್ದೀರಾ summer? Hi hello hi hello friends, ಬನ್ನಿ ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಜೋರಾಗ. ಹ್ಞೂ
ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ದೊಡ್ಡಮ್ಮನ ಚಾನಲ್ಗೆ ಯಾರು ಯಾರೆಲ್ಲ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡೋಣ ಬನ್ನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ ಬೆಳಗ್ಗೆನೆ ಶುರು ಮಾಡ್ತಾ ಇದ್ದೀನಿ. ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನಿವಾಗ ನಮ್ಮ ಅಕ್ಕ ಅವ್ರ ಊರಲ್ಲಿದ್ದೀನಿ. ಅರ್ಜೆಂಟ್ ಅರ್ಜೆಂಟಾಗೆ ಹೊರಟು ಬಂದೆ. ನಾನು ವಿಡಿಯೋ ಮಾಡಿಕೊಂಡು ಹೊರಡಲಿಲ್ಲ, ಅದಕ್ಕೋಸ್ಕರ. ಯಾಕಂತಂದರೆ ರೇಖಾ ನಮ್ಮೂರಿಂದ ನಮ್ಮ ಅಕ್ಕವ್ರ ಊರಿಗೆ ಬಂದಿದ್ಲು. ಅಲ್ಲೋ ಜಾತ್ರೆ ಇದೆ ನಾಡ್ದು, ಅದಕ್ಕೆ ಅಂತೇಳಿ ಬಂದಿದ್ಲು. ಬಾ ನೀನು ಒಂದೆರಡು ದಿನ ಇದ್ದೋಗಿವೆ ಅಂತಂದು, ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ. ವಿಡಿಯೋ ಮಾಡ್ಕೊಂಡು ಹೊರಡ್ಲಿಲ್ವಲ್ಲ, ಇಲ್ಲಿ ಯಾವ ರೀತಿ ಟೈಮ್ ಕಳಿತೀವಿ. ನಮ್ಮ ಅಕ್ಕ ಅವ್ರ ಊರು ಯಾವುದು? ಫಸ್ಟು ನಮ್ಮ ಅಕ್ಕ ಅವ್ರ ಊರು ಬಂದು ತುಮಕೂರು ಹತ್ರ ಬೀರಿನ ಕಲ್ಲು ಅಂತ. ಇಬ್ರು ಒಂದೇ ಮನೆ ಕೊಟ್ಟಿದೆ. ಇದು ನಮ್ಮ ದೊಡ್ಡ ಅಕ್ಕ ಅವ್ರ ಮನೆ, ಆ ಕಡೆ ಇದೆ ಎರಡನೇ ಅಕ್ಕ ಅವ್ರ ಮನೆ, ಅಲ್ಲೂ ಕೂಡ ತೋರಿಸ್ತೀನಿ. ನೋಡಿ, ನಮ್ಮ ಅಕ್ಕ ಅವ್ರ ಊರಲ್ಲಿ ತುಂಬ ಬೆಟ್ಟ ಸುತ್ತಲೂ, ಮನೆ ಸುತ್ತಲೂ ಬೆಟ್ಟನೇ ಇದೆ. ಅವ್ರ ಮನೆ ಎದುರುಗಡೆನೇ ಇದೆ. ಇದು ತುಂಬ ಹತ್ರದಲ್ಲಿದೆ ಈ ಬೆಟ್ಟ. ನಾನು ಟ್ರೆಕ್ಕಿಂಗ್ ಥರ ಎಲ್ಲ ಹೋಗಿದ್ದೀವಿ, ಆದರೆ ವೀಡಿಯೋ ಮಾಡಿಲ್ಲ ಅಷ್ಟೇ. ಇನ್ನೊಂದು ಸಲ ಯಾವಾಗಲಾದರೂ ಹೋದಾಗ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ನಮ್ಮ ಅಕ್ಕವ್ರಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಮ್ಮ ನಮ್ಮೂರಿನ ವ್ಲಾಗ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಅಂದರೆ ನನ್ನ ತವ್ರ ಮನೆ ವ್ಲಾಗ್ಗಳನ್ನ ನೋಡಿ. ಇಲ್ಲಿ ಯಾವ ರೀತಿ ಟೈಮ್ ಕಳೀತೀನಿ, ಇಲ್ಲಿ ಜಾಸ್ತಿ ದಿನ ಇರೋದಿಲ್ಲ. ಯಾಕಂತಂದರೆ ನಾನು ಇಲ್ಲಿಂದ ಇನ್ನೊಂದು ಬೆಂಗಳೂರಿಗೆ ನಮ್ಮ ಮನೆಯವ್ರ ಕಸಿನ್ಸ್ ಎಲ್ಲ ಸೇರ್ತಾ ಇದ್ದಾರೆ, ಅಲ್ಲಿಗೆ ಹೋಗಬೇಕು. ಅದಕ್ಕೋಸ್ಕರ ಒಂದೇ ದಿನ ನಾನು ಇಲ್ಲಿರೋದು, ಜಾತ್ರೆಗೆ ಇರಲ್ಲ. ಅದಕ್ಕೋಸ್ಕರ ಮುಂಚೆನೇ ಬಂದು ಇಲ್ಲಿಂದಲೇ ಬೆಂಗಳೂರಿಗೆ ಹೋಗೋಣ ಅಂತೇಳಿ ಬಂದಿದ್ದೀನಿ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಕ್ಕೊಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ಇವತ್ತಿನ ದಿನದ ವ್ಲಾಗ್ನ ಶುರು ಮಾಡೋಣ. ಫಸ್ಟು ನಮ್ಮ ಅಕ್ಕ ಅವ್ರ ಮನೆ ಒಳಗಡೆ ಹೋಗೋಣ.
ಈ ರೀತಿ ನಮ್ಮ ಅಕ್ಕ ಅವ್ರ ಮನೇಲಿ ಎಮ್ಮೆಗಳಿದೆ. ಇಲ್ಲಿ ತೋಟದಲ್ಲೇ ಇರೋದ್ರಿಂದ ಇವರು ಅಂದರೆ ನಮ್ಮೂರಲ್ಲಿ ಅಂದರೆ ತವ್ರ ಮನೇಲಿಲ್ಲ, ನಮ್ಮ ಮನೇಲಿಲ್ಲ, ಇವರು ಎಮ್ಮೆಗಳ್ನು ಕೂಡ ಸಾಕಿದ್ದಾರೆ ಹಾಲಿಗೆಲ್ಲ. ಇದು ನಮ್ಮ ದೊಡ್ಡ ಅಕ್ಕ ಅವ್ರ ಮನೆ.
ನಾನೆದ್ದು ಫ್ರೆಶ್ ಆಗಿ ಆಚೆಯಿಂದ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಬರೋದ್ರೊಳಗಡೆ ನಮ್ಮ ಅಕ್ಕ ಆಲ್ರೆಡಿ ತಿಂಡಿಗೆ ಅಂತೇಳಿ ಹಾಗಲಕಾಯಿನ ಹಚ್ಚುತ್ತಾ ಇದ್ದಾಳೆ. ನಾನು ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಇಷ್ಟು ಸಣ್ಣಗೆ ಹಚ್ಚೋದಿಲ್ಲ, ರೌಂಡ್ ರೌಂಡ್ಗೆ ಗಾಲೆ ಕುಯ್ತೀನಿ. ನಮ್ಮನೆಯವ್ರಿಗೆ ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು. ಹಾಗಲಕಾಯಿ ಪಲ್ಯನೂ ಕೂಡ ಅವ್ರಿಗೆ ಬೆಲ್ಲ ಏನು ಹಾಕೋಂಗಿಲ್ಲ. ಎಲ್ಲರೂ ಕೂಡ ಹಾಗಲಕಾಯಿ ಪಲ್ಯಕ್ಕೆ ಬೆಲ್ಲ ಹಾಕ್ತಾರೆ, ನಮ್ಮನೇಲಿ ಹಾಕೋದಿಲ್ಲ. ಅದನ್ನೇ ಅಕ್ಕನ್ಗೆ ಹೇಳ್ತಾ ಅಷ್ಟರಲ್ಲಿ ನಮ್ಮ ಅಕ್ಕನ ಸೊಸೆ ಬಿಸಿ ಬಿಸಿ ಕಾಫಿ ಇಡ್ತಾ ಇದ್ದೀನಿ. ಆಂಟಿ ಎಲ್ಲರೂ ಕೂಡ ಎದ್ದಿಲ್ಲ ಇನ್ನು, ರೇಖಾಂಟಿ, ಅಜ್ಜಿ ಹಾಗೆ ಎಲ್ಲರೂ, ರೇಣು, ರಿಷು ಎಲ್ಲರೂ ಅಂತ ಅಂದ್ಲು. ಅಷ್ಟರಲ್ಲಿ ಗಾನವ್ ಕೂಡ ಬಂದ. ಅಂದರೆ ನಮ್ಮ ಎರಡನೇ ಅಕ್ಕನ ಮೊಮ್ಮಗ ಆ ಕಡೆ ಮನೆಯಿಂದ ಈ ಕಡೆ ಬಂದ. ಅದಕ್ಕೆ ಅವನಿಗೆ ಬಾ ಎಲ್ಲರೂ ಎಬ್ರಿಸೋಣ, ಬೆಡ್ ಕಾಫಿ ಕೊಡೋಣ ಅಂತ ಹೇಳಿ ರೇಖಾ ಮಲಗಿದ ಕಡೆ ಗಾನವನ್ನ ಕರ್ಕೊಂಡೋಗಿ ಅವನ್ನ ಎಬ್ರಿಸೋಕೆ ಬಿಟ್ಟಿದ್ದೀನಿ ನೋಡಿ.
ಇದ ಕಾಫಿ ಇಟ್ಟವಳಿ. ಏ ಇದರ ಕಾಫಿ ಕುಡಿ ಅಲ್ವೇನೆ ರೇಖಾ? ಕಾಫಿ
ಕಾಪಿ
ಕಾಫಿ ಹೋಗಿ ಎಬ್ರಿಸು. ಓ ಎದ್ಬಿಟ್ಟವ್ರು ಅಲ್ಲೆಯ. ಗಾನವ್ ಆರ್ ಪಟೇಲ್, ಗಾನವ್ ಪಟೇಲ್ ರೇ ಎಲ್ಲ ಎದ್ದವ್ರ ಅಲ್ಲಿ.
ಎಲ್ಲಿ
ನಿಮ್ಮ ಅಮ್ಮ ಎದ್ದವಳ? ರೇಖಜ್ಜಿ ಎಬ್ರಿಸು,
ಫೋಟೋ ತಗೊಂಡು
ಎಬ್ರಿಸು ಅವಳನ್ನ, ನೀ ನೀಟಾಗಿ ಎಬ್ರಿಸು, ಎಬ್ರಿಸು ಅವಳ. ಎದ್ದ ಟೈಮ್ ಆತು ಅನ್ನು. ಗನು ಹೇಳ,
ನಾನು ಮಲ್ಕೊಂತೀನಿ.
ನೀನು ಮಲಿಕೆಂತೀಯ? ಏ ಎದ್ ಬಾರೆ ಕಾಫಿ ಕುಡಿಯುವಂತೆ. ನೋಡಿ ಇನ್ನು ಮಲಗಿರೋದ. ಎಂಟೂವರೆ. Coffee coffee. Renu Renu ಎಬ್ರಿಸು ಎಬ್ರಿಸು.
ನನ್ನ ಎಬ್ರು ಸಿರಿ ಈಗ ಗೊತ್ತಲ್ಲ, ಸೀದಾ ಹೋದ್ರೆ ಬಾವಿ.
ಏಯ್ ಕೇಳಿಸುತ್ತೀಗ, ಅದೇ ಬಿಡ್ತೀನಿ ನನ್ನ ವಾಯ್ಸ. ಏಯ್ ನಿಧಾನಕ್ಕೆ ಎಬ್ರಿಸು, ರಿಷಿನ ಎಬ್ರಿಸು, ಮೋಕ್ಷನ ಎಬ್ರಿಸು, ಹೋಗ್ಲಿ ಅವ್ರು ಗಲಾಟೆ ಆಡ್ತಾರೆ.
ಅಜ್ಜಿ ನಾನು
ಎಲ್ಲೆಲ್ಲಿ ಹಂಗ ರಿಷಿನ ಎಬ್ರಿಸು, ಅವ್ರ ಅಜ್ಜಿಲ್ಲ ರಿಷಿ ಇಲ್ಲ, ಅವ್ರ ಅಮ್ಮ ಎಲ್ಲ ನೀ ಆ ಯಾರು
ಅಮ್ಮ ಅಲ್ಲ ನಾನು ಹೋಗಿದ್ದಾನೆ, ಅವನ ಹೋಗಿದ್ದಾನೆ, ರಿಷಿನ ಹೋಗಿದ್ದಾನೆ.
ರಿಷುನೇ ಉಗಿತಾನಂತೆ. ಆ ಇವಳನ್ನ ಎಬ್ರಿಸಿದ್ರೆ ಅವ್ರ ಅಜ್ಜಿ ಬೈತಂತೆ, ಅವನ್ನ ಎಬ್ರಿಸು ರಿಷುನೇ, ಅವ್ರ ಅಮ್ಮ ಏನೋ ಅವ್ರ ಅಜ್ಜಿಲ್ಲ ಅಂತಂದ್ರೆ ಅವನೇ ಉಗಿತಾನೆ. ಏ ನೋಡೋಣ ಎಬ್ರಿಸೋಗು ಪಾಪ.
ಯಾರನ್ನ?
ಯಾರನ್ನ ಎಬ್ರಿಸ್ತೀಯ? ನಿಂಗೆ ಯಾರನ್ನ ಎಬ್ರಿಸಕ್ ಧೈರ್ಯ ಐತೆ? ಅವ್ನ್ ಅವನಲ್ಲೇ ಸೀದಾ ಬಾವಿಯಿಂದ. ರೇಣುನೇ ಎಬ್ರಿಸು ಗನು. ಏ ಅವನು ಒಂದ್ ಸ್ವಲ್ಪ ಕಷ್ಟಕ್ಕೆ ಬತ್ತೈತೆ ನೋಡು, ಅಲ್ಲೇ ಶುರು ಮಾಡ್ಕೊಂಡ.
ಯಾರನ್ನ ಎಬ್ರಿಸ್ತೀನಿ ನೋಡು, ರಿಷುನ್ನೇ ರೇಣುನೇ ಎಬ್ರಿಸು.
ಅಲ್ಲ,
ಎದಳವ ರೇಣು ಅವರ ರಿಷು ಶುರು ಕರ್.
ಅವನೇ ಹೋಗಿದ್ದಾನೆ.
ಏಯ್ ಕೆಳಕಿಳಿ ಕೆಳಕಿಳಿ ಯಾವ ಇಳಿಯ ಕೆಳಕ್ಕೆ ಬರ.
ಇಳಿತಂತಡಿ ಬಿದ್ದಿ ಬಿದ್ದಿ ಆಗಾನು
ಅಲ್ಲಿ ಕಿಟಿಗೆ ಹುಡುಗ ಕೂಕೊಂಡವನೆ.
ಬೆಂಗಳೂರಿಂದ ತಂದೈತಾ?
ಚಾರ್ಜ್ ಹಾಕ್ಯಾರಂತೆ
ಹಂಗಾರೆ ಪುಡ್ ಪುಡಿ ಈಗ ಮೂರು ಜನ ಸಿಕ್ಕಿರಿ ಅವ್ರಿಗೆ.
ಅಲ್ಲ. ಈಗ ಅದನ್ನ ಬಾಂಬ್ ಹಾಕಕ್ ತಗೊಂಡೋಗ್ತೀವಿ.
ಏನು ಶೆಲ್ಲಿಂದ?
ಶೆಲ್ಲು ತಾತಂಗೆ ಇದು ಶೆಲ್
ಅವು
ಅದು ಸುಮ್ಮನೆ ನಿಂತ್ಕೋ, ಅದು ಯಾಕೆ ಅನ್ನೋದು
ಸುಮ್ಮನೆ ನಿಂತಿಲ್ಲ ಇಲ್ಲಿ.
ಏ
ಹಿಂಗ್ ಹಿಂಗ್ ಆಡ್ತೀಯ? ನನಗೆ ಸುಮ್ಮನೆ ಸೈಲೆಂಟ್ ನಿಂತ್ಕೊಂಡು ಮಾತಾಡ್ಬೇಕು.
ಯಾವ ಕಲರ್ ಐತೆ?
ರೆಡ್.
ರೆಡ್ ಆಯ್ತಾ? ತಂತು ತಡೀಲಿ, ಎಷ್ಟು ಹತ್ರ ಐತೆ ತೋರ್ಸಿಲ್ಲಿ. ಮಾತಾಡ ಚೆನ್ನಾಗಿ ಹೋಗುತ್ತಾ?
ಇಷ್ಟು ಹತ್ರ ಐತಿ. ಹ್ಮ್
ಬಿಟ್ರೆ ಮ್ಯಾಕ್ ಹೋಗುತ್ತಾ, ಹಿಂಗ್ ಕೆಳಗೆ ಹೋಗುತ್ತೋ?
ಮೇಕೆ.
ಮ್ಯಾಕ್ ಹೋಗುತ್ತಾ?
ಯಾರು ತಂದರು?
ಯಾರ ತಂದವ್ರಂತೆ? ಯಾರ ಅದರ ಅಜ್ಜಿಗೆ ಹೇಳೇ ಇಲ್ವಂತೆ.
ಹ್ಞೂ,
ಜಗ್ಗಿ ಜಗ್ಗಿ.
ಆ ಏನಂತ ತಿಂಡಿ ಆ ಕಡೆ ಮನೇಲಿ? ಏನಂತ ತಿಂಡಿ ಅಜ್ಜಿದು?
ಅದಕ್ಕೆ ಎಷ್ಟೈತಿ.
ಹೇಳು, ಏನ್ ತಿಂಡಿ ಕೇಳ್ಕೊಂಬಂದಿಲ್ವಾ ನೀನು? ಅಮ್ಮನ್ನು ಅಜ್ಜಿನ ಏನ್ ತಿಂಡಿ ಅಂತ?
ಅಲ್ಲೆಲ್ಲ
ಕೈ ತೆಗಿ ಈಗ, ಇದೇ ಬೇಡ ಅನ್ನೋದು. ಯಾವ್ದನ್ನ ಹೇಳು?
ಕೈ ಬರ್
ಇಲ್ಲಿ ತಗೊಂಬಂದಳ ಅಲ್ಲಿ ಕೆಲ್ಸ.
ತಂದವಳೇನಾ?
ನಾನು ತಂಬ ಅಂದಿದ್ದೆ.
ನಿಂಗೆ ಗೊತ್ತಿತ್ತಾ?
ಏ ಕೊಡವ ನಂಗೆ ಅಲ್ಲ.
ಹ್ಞೂ.
ಹಾ, ಯಾವಾಗ?
ಹಾಲು ಇಕ್ಕೈತೇನೋ. ಈಗ ಈ ಕಡೆಯಲ್ಲಿ ಎಲ್ಲರೂ ಕೂಡ ಎಬ್ರಿಸಿ ಕಾಫಿ ಕುಡ್ದಿದ್ದಾಯಿತು. ಈಗ ಆ ಕಡೆ ಮನೆ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ. ಅದು ಎದುರು ಒಂದೇ ಮನೆ, ಆ ಕಡೆ ಒಂದು ಬಾಗಿಲು, ಈ ಕಡೆ ಒಂದು ಬಾಗಿಲು. ಈ ರೀತಿ ಈ ಕಡೆಯಿಂದ ಹೋಗಬೇಕು. ಹೋಗ್ತಾ ಇದ್ದೀನಿ. ನಿನ್ನೆ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಗಳ್ನು ಕೂಡ ಆ್ಯಡ್ ಮಾಡ್ತೀನಿ. ನಿನ್ನೆ ಬಂದಿದ್ದು, ಬಂದು ಏನು ಮಾಡಿದೆ ಅಂತ. ಅಲ್ಲಿ ಮನೆ ಹತ್ರದಿಂದ ನಾನು ಯಾವುದೇ ವಿಡಿಯೋ ಮಾಡ್ಕೊಂಬರಲಿಲ್ಲ. ಯಾಕೆಂತಂದರೆ ಊರಲ್ಲೆಲ್ಲ ವಿಡಿಯೋಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿ ಮಾಡಿ ವಿಡಿಯೋ ಹಿಡಿಯೋದಕ್ಕೆ ಬೇಜಾರು ಬೇಜಾರು. ಏನೇ ಕೆಲಸ ಮಾಡಿದ್ರು ವಿಡಿಯೋ ಹಿಡಿಬೇಕಲ್ಲ, ಅದಕ್ಕೋಸ್ಕರ ನಿನ್ನೆ ಅಲ್ಲಿಂದ ಬಂದು ಸೊ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಕೂತು ಮಾತಾಡಿದ್ದೆ. ಅದಕ್ಕೋಸ್ಕರ ಇವತ್ತು ವಿಡಿಯೋ ಹಿಡಿಯೋಣ ಅಂತ ಶುರು ಮಾಡಿದ್ದೀನಿ ನೋಡಿ. ಹೀಗೆ ಬಂದಲ್ಲ, ಬನ್ನಿ ಇವಾಗ ಈ ಮನೆ ಒಳಗಡೆ ಹೋಗಿ. ನಮ್ಮ ರೂಪ ಕೂಡ ಬಂದಿದ್ದಾಳೆ, ನಮ್ಮ ಅಮ್ಮ ಕೂಡ ಬಂದಿದೆ. ಅಂದರೆ ರೂಪ ಅಂದರೆ ನಮ್ಮ ಅಕ್ಕನ ಮಗಳು. ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಮಾತಾಡಿಕೊಂಡು ಬರ್ತೀವಲ್ಲ. ಬನ್ನಿ ಈ ಮನೆ ಒಂದ್ಸಲ ತೋರಿಸ್ತೀನಿ. ಮನೇಲೂ ಕೂಡ ಹಸುಗಳಿದೆ ನೋಡಿ. ಆ ಮನೇಲಿ ಎಮ್ಮೆ ಇದೆ, ಈ ಮನೇಲಿ ಹಸುಗಳಿದೆ. ಹಸುಗಳಿದೆ. ಅವರು ನಮ್ಮ ಅಕ್ಕವ್ರ ಅತ್ತೆ. ಇದೇ ನಮ್ಮ ಅಕ್ಕ ಎರಡನೇ ಅಕ್ಕ ಅವ್ರ ಮನೆ ನೋಡಿ. ನಾವು ಬಂದಿದ್ದ ಕಡೆ ಎಲ್ಲ ಎಂಟ್ರಿ. ನಮ್ಮ ಅಕ್ಕನ ಮಗಳು ಕೂಡ ನಿನ್ನೆನೆ ಬಂದ್ಲು. ಎಲ್ಲ ಹೆಲಿಕಾಪ್ಟರ್ ಒಂದೆಲ್ಲ ಒಳಗೈತಾ?
ಒಳಗೈತಿ. ಹ್ಮ್
ತೋರ್ಸು ತಂಬಾಗು.
ಚಾರ್ಜ್ ಹಾಕಿದೀನಿ, ಕಿತ್ತಾಕಿ ಇರೋ.
ಚಾರ್ಜ್ಗೆ ಹಾಕಿದೀಯಾ?
ಅದನ್ನೇ ತೋರ್ಸ್ ಕಾರ್ನೆ.
ಕಾರ್ ತೋರಿಸಿದ್ದೆ ಆಲ್ರೆಡಿ. ಬಿಡು ಬಿಡು ಬಿಡು, ಅಲ್ಲೇ ತೋರಿಸ್ತೀನಿ ತಡಿಯ, ಬತ್ತೀನಿ ಪುಟ್ಟಿ, ಲೈಟ್ ಹಾಕ್ಬಿಟ್ಟಿ. ಇದು ನಮ್ಮ ಎರಡನೇ ಅಕ್ಕ ಅವ್ರ ಮನೆ. ಎಲ್ಲೋ ಎಫ್ ಎಂ
ಎಫ್ ಎಂ ಇದಾವೆ ಆಫ್ ಮಾಡೋದು.
ಅದರಲ್ಲೇ ಆಫ್ ಮಾಡೋದ?
ಹ್ಮ್
ಎಲ್ಲಿ ಎಲ್ಲಿ ಚಾರ್ಜ್ಗೆ ಹಾಕೈತೆ?
ಇಲ್ಲಿ ಇಲ್ಲಿ ಟಿವಿ ಹತ್ರ
ಓ, ಇದು ಗಾನು ರು ಅಲ್ಲ, ರಿಷಿ ಹತ್ರ ಇರುತ್ತೆ ಇದೆಯಲ್ಲ ಅದು ಅಲ್ವಾ?
ರಿಷಿ ಹತ್ರ. ನಾನು ನೋಡಿಲ್ಲ.
ಹೊಸದ ಇದು. ಹ್ಞೂ, ಇದು ರಿಷಿತ ಐತಿ ಈ ಥರ. ಅದೇನು ನಿಂತ ಇರುತ್ತಾ?
ಇದು
ಅದನ್ನ ನೀನು ಅಷ್ಟು ಸೂಕ್ಷ್ಮವಾಗಿ ಆಡಿಸ್ತೀಯ, ಅದು ಮೂ ಮೂರೇ ದಿನಕ್ಕೆ ಕಚಾಕ್. ಏನು ತಿಂಡಿ ರೇಣುಕಾ? ಎಲ್ಲೋದ್ಲು?
ಹಾಂ, ಅಡುಗೆ
ಈಪಾ ಹೊಡೆದ ಕಾಲ್ಗೆ. ಏನು ತಿಂಡಿ?
ಅಡುಗೆ
ಸಾರು
ಅಂದಾನೆ ಸೊಪ್ಪಿನ ಬಸ್ಸಾರು.
ಅಲ್ಲ, ಬಸ್ಸಾರು ಆಗೈತಾ? ಬಸ್ಸಾರು ರೆಡಿಯಾಗಿದೆ. ಏನ ಸೌಂಡು ಗಾನು? ಆ ಕಡೆಯಲ್ಲಿ ರೊಟ್ಟಿ, ಆಗ್ಲಕಾಯಿ ಪಲ್ಯ.
ನೀವೆಲ್ಲ ಕೊಡ್ತ ಕಣಮ್ಮ.
ಹಾಕೋದು.
ಏನ್ ಕವು ಎಲ್ಲಿ ತಾಮರೇಲಿ ಹಂಗೆ ತಗೊಂಡೋಗಿ ಇಕ್ಕದ ಸುಮ್ಮನೆ?
ಕುರಿಗೆ ಇಲ್ಲ, ಅಕ್ಕಿ ಹಾಕ್ಬೇಕಿನ್ನಮ್ಮ.
ಹಾಂ ಆ
ಎರಡು ಮಿಕ್ಸ್ ಮಾಡಬೇಕು.
ಏನು?
ಎರಡು ಅಕ್ಕಿನ ಇದನ್ನು ಮಿಕ್ಸ್ ಮಾಡ್ಬೇಕು.
ಹ್ಞೂ, ಅದೇನದು ನೀನು ಹಾಕಿರೋದು?
ಹುಳ್ಳಿಕಾಳು.
ಇನ್ನು ಅಕ್ಕಿ ಹಾಕ್ಬೇಕಾ? ಹಂಗೆ ಒಣಗಿರೋನೇ ಇಕ್ಕದ, ನೆನೆಸ್ಬೇಕಾ? ಅದೆಲ್ಲ ಚೆನ್ನಾಗಿ ಗೊತ್ತೈತಾ?
ಯಾಕೆ ಕೆಲವೊಂದ್ಸಲ ಎಷ್ಟೇ ಖುಷಿಯಾಗಿದ್ರೂ ಕೂಡ ಒಂದೂರಿಗೆ ಎರಡೆರಡು ಹೆಣ್ಮಕ್ಳು ಅಥವಾ ಒಂದೇ ಊರಲ್ಲಿ ಒಂದೇ ಮನೆಗೆ ಇಬ್ಬಿಬ್ರನ್ನ ಕೊಡಬಾರ್ದು ಅಂತ ಅನ್ಸುತ್ತೆ ಅಂದರೆ, ನೋಡಿ ನಾನೀಗ ಇಲ್ಲಿ ಕಾಫಿ ಕುಡಿದು ಅಲ್ಲೋದೆ, ಅಲ್ಲೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿದೆ. ಅಲ್ಲಿ ಅಡುಗೆ ಅಂತ ಹೇಳಿದ್ಲು, ಆದರೂ ಕೂಡ ಕುತ್ಕೊಂಡು ಮಾತಾಡೋಕ್ಕೆ ಇಲ್ಲಿ ಆಲ್ರೆಡಿ ರೊಟ್ಟಿ ಹಾಕೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಎಲ್ರಿಗೂ ಕೂಡ ರೊಟ್ಟಿ ಹಾಕ್ಬೇಕಲ್ಲ, ಏನಾದರೂ ಹೆಲ್ಪ್ ಮಾಡೋಣ ಅಂತ ಈ ಕಡೆ ಬಂದ್ವಿ. ಅದಕ್ಕೋಸ್ಕರನೇ ಹೇಳ್ತೀನಿ, ಒಂದೊಂದ್ಸಲ ಒಂದೊಂದೇ ಊರಲ್ಲಿ ಇಬ್ಬಿಬ್ರು ಇರೋದು ಸ್ವಲ್ಪ ಬೋರಿಂಗ್ ಅಂತ ಅನ್ಸುತ್ತೆ ಅಂತ. ಇದ್ದಿದ್ರಾಗೂ ನಮ್ಮಕ್ಕ ಅವ್ರನ್ನಂತೂ ಒಂದೇ ಮನೆಗೆ ಕೊಟ್ಟೋದು, ಅವ್ರು ಇತ್ತೀಚೆಗೆ ಡಿವೈಡ್ ಆಗಿರೋದು. ಮೊದ್ಲಂತೂ ಒಂದೇ ಮನೆ, ಇಬ್ರು ಅಕ್ಕಂದಿರಾದ್ರೂ ಒಂದೇ ಮನೆ, ನಾವಿಬ್ರು ಹೆಣ್ಮಕ್ಳಾದ್ರೂ ಒಂದೇ ಊರು ಅಂತ ಅನ್ಸುತ್ತೆ. ನಾವು ಒಂದೊಂದ್ಸಲ ಮನೆಗೆ ಅಂತಲಾರ ಹೋಗ್ತಿದ್ವಿ, ಪಾಪ ಅವ್ರಿಗೆ ಅದಿರ್ಲಿಲ್ಲ. ಜೊತೆಲಿದ್ದಾಗೆಲ್ಲ ಒಬ್ರು ಬಂದ್ರೆ ಇನ್ನೊಬ್ರು ತವ್ರ ಮನೆಗಾಗ್ಲಿ ಏನೇ ಫಂಕ್ಷನ್ ಇದ್ರೂ ಬರೋಕ್ಕಾಗ್ತಿರ್ಲಿಲ್ಲ. ಯಾಕಂತಂದ್ರೆ ಮನೆ ಹತ್ರ ಒಬ್ರು ಇರಲೇಬೇಕಿತ್ತು. ಅದಕ್ಕೋಸ್ಕರ ಇತ್ತೀಚೆಗೆ ಇನ್ನೇನು ನಮ್ಮ ಅಕ್ಕಂಗೆ ದೊಡ್ಡ ಅಕ್ಕಂಗೆ ಸೊಸೆ ಬಂದಿದ್ದಾಳೆ, ಎರಡನೇ ಅಕ್ಕನ ಮಗಳು ಮದುವೆ ಆಗಿದೆ.
ಅಡ್ಜಸ್ಟ್ ಮಾಡಿಕೊಂಡು ಓಡಾಡ್ತಾರೆ. ಅವ್ರಿಲ್ದಾಗ ಇವರು, ಇವ್ರಿಲ್ದಾಗ ಅವರು ಊಟಗಳನ್ನಂತೂ ಕೊಡ್ತಾರೆ. ಆದರೂ ಕೂಡ ಮೊದಲೆಲ್ಲ ತುಂಬ ಒಬ್ಬರು ಬಂದರೆ ಇನ್ನೊಬ್ಬರು ಊರುಗಳಿಗೆಲ್ಲ ಬರ್ತಾ ಇರಲಿಲ್ಲ. ಈಗ ನೋಡಿ ಬಂದು ನಾನು ಅನ್ಗೊನೆ ಸೊಪ್ಪು ಅಂದರೆ ತಿಂಡಿ ಎಲ್ಲ ಮುಗಿಸಿ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋನೇ ಕ್ಯಾಪ್ಚರ್ ಮಾಡಿದ್ದು. ರೊಟ್ಟಿ ಎಲ್ಲ ಹಾಕ್ಕೊಂಡು ಪಲ್ಯ ರೊಟ್ಟಿ ತಿಂದಮೇಲೆ ನಮ್ಮ ನಮ್ಮ ಅಕ್ಕ ಅನ್ಗೊನೆ ಸೊಪ್ಪನ್ನ ತೊಗೊಂಬಂದಿದ್ಲು. ಅದರಲ್ಲಿ ಸೊಪ್ಪಲ್ಲಿ ಬಸ್ಸಾರು ಮಾಡಿ ಮಧ್ಯಾಹ್ನ ಊಟನೂ ಕೂಡ ಮುಗಿಸಿದ್ವಿ. ಅದಾದಮೇಲೆ ಈಜಾಡೋದಕ್ಕೆ ಹೋಗಬೇಕಿತ್ತು. ಅಷ್ಟರಲ್ಲಿ ನಾವು ಬರೋದ್ರೊಳಗಡೆ ಮಲ್ಲೆ ಹೂವು ಅರಳು ಬಿಟ್ಟಿರ್ತವೆ. ಅವು ಮಗ್ಗಲ್ಲೇ ಎತ್ತಿ, ಅಂದರೆ ಮಧ್ಯಾಹ್ನ ಎರಡು ಗಂಟೆ, ಎರಡೂವರೆ, ಮೂರು ಗಂಟೆ ಒಳಗೆ ಎತ್ತಿಟ್ಟರೆ ಅವು ಮಗ್ಗಂಗಿರೋದು. ಆಮೇಲೆ ಕಟ್ಟೋಕ್ಕೆಲ್ಲ ಬೇಜಾರಾಗೋದಿಲ್ಲ. ನಾನು ಕೂಡ ಈ ಗಿಡನ ಹಾಕಿದ್ದೆ. ನಮ್ಮನೆಯವರು ಅಡಿಕೆ ಒಣ ಹಾಕೋಕ್ಕೆ ಜಾಗಿಲ್ಲ ಅಂತ ಹೇಳಿ ನಾನು ಗಿಡ ಹಾಕಿದ್ದ ಹತ್ರ ಎಲ್ಲ ಬಂದು ಬಂದು ಈಗಂತೂ ಆ ಗಿಡ ಹಾಕದೇ ಬಿಟ್ಟಿದ್ದೀನಿ. ಒಂದು ಎರಡು ಮೂರು ಸಲ ಹಾಕಿದ್ದೆ. ಈಗ ಮಲ್ಲೆ ಹೂವಿನ ಕಾಲ ಅಲ್ವಾ, ಮಗ್ಗೆಲ್ಲ ಬಿಡಿಸಿ ಎತ್ತಿಟ್ಟು ನಾವೀಗ ಈಜಾಡೋಕ್ಕೆ ಅಂತ ಹೊರಡ್ತಾ ಇದ್ದೀವಿ.
ಹಲೋ ಗೈಸ್, ನಾವೀಗ
ತಡಿ ತಡಿ ಈಗ. ಹಾಂ ಈಗ ಈಗ ಹ್ಞೂ
ಹಲೋ ಗೈಸ್, ನಾವೀಗ swimmg ಮಾಡಕ್ ಹೋಗ್ತಾ ಇದೀವಿ, ಬನ್ನಿ ನಮ್ ಜೊತೆ.
ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳು.
ಇಲ್ಲೇ ನಮ್ಮ ಮನೆ ಪಕ್ಕ ಬಾವಿ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ, ಬನ್ನಿ.
ಎಲ್ ತಡೀರಲ್ಲ
ನೋಡಿ, ನಮ್ಮ ನಾವೇ ಕರ್ಕೊಂಡು ಹೋಗ್ತಾ ಇರೋದು, ನಮ್ಮನ್ನೇ ಬಿಟ್ಟು ಹೋಗ್ತಾ ಇದಾರೆ.
ರೂಪಾ.
ಈಜಾಡೋಕ್ಕೆ ಹೋಗೋಕ್ಕೆ ಮಳೆ ಬರ್ತಲೇ ಇತ್ತು. ನಮ್ಮ ರಿಷು ಅಂತೂ ಹಠ ಮಾಡ್ತಾ ಇದ್ದ ಹೋಗಲೇಬೇಕು ಅಂತೇಳಿ. ಅದಕ್ಕೆ ಸ್ವಲ್ಪ ಟೈಮು ಮಳೆ ನಿಂತಿದ್ದು ನೋಡಿಕೊಂಡು ಹೊರಟ್ವಿ. ಆದರೆ ನಾವು ಹೋಗ್ಬೇಕಾರಿದ್ದಿದ್ದ ಖುಷಿ ಮಕ್ಕಳಲ್ಲಿ ಬಾವಿ ಹತ್ರ ಹೋದಂಗೆ ಹೋದಂಗೆ ಇರಲೇ ಇಲ್ಲ. ನನಗಂತೂ ಇದು ಅಂದರೆ ರೇಖಾ ಎಲ್ಲ ಅಲ್ಲೇ ಜಾಸ್ತಿ ದಿವಸದಿಂದ ನೋಡಿದ್ದಾಳೆ. ನನಗೆ ಗಾನವನು ಮತ್ತು ನಮ್ಮ ಅಕ್ ತಮ್ಮನ ಮಗಳು ಮೋಕ್ಷನ್ನು ಕೂಡ ನೋಡಿ ತುಂಬ ನಗು ಬಂತು. ಹಾಗೆ ಕೂಗಾಡಿ ಕೂಗಾಡಿ ನನಗೆ ಗಂಟ್ಲು ನೋವಾಯಿತು. ಹುಷಾರು ಬೇರೆ ಇರಲಿಲ್ಲ. ಸುಮ್ಮನಿರಪ್ಪ, ಅಷ್ಟು ಒಂಥರ ಯಾಕೆ ಹಠ ಮಾಡ್ತೀಯ, ಏನು ಮಾಡಲ್ಲ, ಎಲ್ಲರೂ ಇಲ್ವಾ, ಕಲಿ, ಕಲಿತ್ರೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಮಾಮ ಅಂತೂ ಅಂದರೆ ನಮ್ಮ ಅಕ್ಕನ ಯಜಮಾನ್ರು ಭಾವನ್ನ ನಾವು ಮಾಮ ಅಂತಲೇ ಅಂತೀವಿ. ನಮ್ಮ ಭಾವ ಅಂತೂ ಅವಳನ್ನ ಬಿಡ್ತಲೇ ಇಲ್ಲ, ಕಲಿಸ್ಲೇಬೇಕು ಹೋಗೋದ್ರೊಳಗಡೆ ಅಂತ ಶಪಥ ತೊಟ್ಟು ನಿಂತುಬಿಟ್ಟಿದ್ದಾರೆ ಅನ್ನೋ ರೀತಿ ನಿಂತಿದ್ರು. ಈಜು ಬರೋರು ಒಂದು ಇಬ್ಬರು ಮೂರು ಜನ, ಅಂದರೆ ನಮ್ಮ ರೇಣು ಮತ್ತು ನಮ್ಮ ಮಾಮ ಅವ್ರಿಗೆಲ್ಲ ಈಜು ಬರುತ್ತಲ್ಲ, ಮಕ್ಕಳನ್ನೆಲ್ಲ ನೋಡ್ಕೊಳೋದಿಕ್ಕೆ ಅಂತ ಅವರು ಪ್ರತಿನಿತ್ಯ ಕೆಲಸನೆಲ್ಲ ಬಿಟ್ಟು ಕೂರ್ತಾರೆ. ನಮ್ಮ ಮೋಕ್ಷ ಅಂತೂ ಟೂಬ್ ತೆಗಿತಾರೆ ಅಂತ ಒಂದು ಹಠ ಮಾಡಿಳು ಅಂತಂದರೆ ನಿಜವಾಗ್ಲೂ ನನಗಂತೂ ಅವಳನ್ನ ಸಮಾಧಾನ ಮಾಡೇ ಕಷ್ಟ ಆಯಿತು. ರಿಷು ಅಂತೂ ಸಖತ್ತಾಗಿ ಕಲ್ತಿದ್ದಾನೆ, ಎಲ್ಲ ರೀತಿಯೂ ಆಡ್ತೀನಿ ಅಂತ ನನಗೆ ಒಂದೊಂದೇ ಭಂಗಿಗಳನ್ನ ತೋರಿಸ್ತಾ ಇದ್ದ. ಹಾಗೆ ಮಲಗೋದು, ಡೈ ಹೊಡಿಯೋದು, ಎಲ್ಲದನ್ನು ಮೇಲಿಂದ ನೆಗೆಯೋದು ಅದನ್ನೆಲ್ಲ ತೋರಿಸ್ತಾ. ಇನ್ನೇನು ನೋಡಿ ಮೋಕ್ಷನೂ ಕೂಡ ಇವಾಗ ಇಳೀತಾ ಇದ್ದಾಳೆ. ಅವಳು ಇಳಿಯೋದಕ್ಕೆ ತುಂಬ ಹಠ ಮಾಡ್ತಾ ಇದ್ದಾಳೆ. ನಮ್ಮ ಅಕ್ಕನ ಮಗಳಿಗೂ ಕೂಡ ಈಜು ಬರುತ್ತೆ, ಅಂದರೆ ರೂಪಂಗೆ ಆಲ್ರೆಡಿ ಅವಳು ಕೂಡ ಚಿಕ್ಕ ವಯಸ್ಸಲ್ಲೇ ಕಲ್ತಿದ್ಲು. ಇನ್ನೇನು ನಮ್ಮ ರೇಣು ಹೆಂಡ್ತಿ ಇವಾಗ ಕಲ್ತಿದ್ದಾಳೆ, ಮದುವೆ ಆದಮೇಲೆ ಅವಳಿಗೂ ಕೂಡ ಬರ್ತಿರ್ಲಿಲ್ಲ. ರೇಖಾ ಅಲ್ಲೊಂದ್ಸಲಿ ಇಲ್ಲೊಂದ್ಸಲಿ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಆಡಿ ಈಗ ಅವಳು ಕೂಡ ಕಲ್ತಿದ್ದಾಳೆ. ಇನ್ನು ಕಲಿಬೇಕಾಗಿರೋಳು ನಾನೊಬ್ಳೆ. ನನ್ನನ್ನು ಕೂಡ ಬೇಗ ಬೇಗ ಬಾವಿಗೆ ಇಳಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಆ ನೀರು ನೋಡೇ ಮೇಲಿಂದನೇ ಭಯ ಆಗ್ತೈತೆ. ರೇಖಾ ಈಗ ಬರ್ತಾ ಇದ್ದಾಳೆ. ಯಾಕಂತ ಅಂದರೆ ನಾವು ನೋಡಿದಷ್ಟು ಸುಲಭ ಇರೋದಿಲ್ಲ ನೀರು. ಮೇಲ್ಗಡೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಅದರೊಳಗಡೆ ಇಳಿದಾಗ ನನ್ನೊಂದ್ಸತಿ ಒಂದ್ಸತಿ ನಮ್ಮ ಮಾಮ ಅಂತೂ ಬಾವಿ ಒಳಗಡೆ ನನಗೆ ಗೊತ್ತಿಲ್ದಲೆ ಟ್ಯೂಬ್ ಇತ್ತು, ನೂಕ್ಬಿಟ್ರು. ನಾನು ಫುಲ್ ತಳಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಕೈಲಿ ಮೇಲಕ್ಕೆ ಬರೋಕ್ಕಾಗುತ್ತಾ ಅನ್ನೋವಷ್ಟು ರೀತಿಲಿ ಭಯ ಆಗ್ತಾಯಿತ್ತು. ಖಂಡಿತವಾಗ್ಲೂ ಈಜಾಡೋದು ಸ್ವಲ್ಪ ಕಷ್ಟನೇ. ಯಾರೇ ಈಜಾಡೋದು ಕಲಿತಾ ಇರಲಿ ಅಥವಾ ಬರುತ್ತೆ ಅನ್ನೋ ಹೋಪಲ್ಲಿ ಈಜಾಡಿದ್ರೆ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ವಲ್ಪ ಕೇರಾಗಿ ಈಜಾಡಿ, ತಪ್ಪಿಲ್ಲ, ಕಲಿಯೋದು ತಪ್ಪಲ್ಲ, ಈಜಾಡೋದು ತಪ್ಪಲ್ಲ, ಯಾವುದಕ್ಕೂ ಕೂಡ ಸ್ವಲ್ಪ ಮುನ್ನೆಚ್ಚರಿಕೆ ಇರಲಿ ಅಂತಲೇ ಹೇಳೋದು. ನಾನಂತೂ ಟ್ಯೂಬ್ ಬಿಚ್ಚಲೇ ಇಲ್ಲ, ನಾಳೆ ಬಿಚ್ಚುತ್ತೀನಿ ನಾ ಅಂತ ಹೇಳ್ಬಿಟ್ಟು ಟ್ಯೂಬ್ ಹಾಕೊಂಡು ಆಡಿದೆ. ನಮ್ಮ ಮಾಮ ಹಾಗೂ ಒಂದ್ಸರಿ ತೆಗೆದು ಟ್ರೈ ಮಾಡು ಅಂದರು. ಖಂಡಿತವಾಗ್ಲೂ ನನ್ನ ಕೈಲಿ ಆಗಲ್ಲ ಅಂತ ಹೇಳಿದೆ. ನೋಡಿ ನಮ್ಮ ಮೋಕ್ಷ ಎಷ್ಟು ಹಠ ಮಾಡ್ತಾ ಇದ್ದಾಳೆ, ಅವಳ ವಾಯ್ಸಲ್ಲೇ ಕೇಳಿಬಿಡಿ ಒಂದ್ಸಲ.
ಏಯ್, ಟೂ ಬಿಚ್ಕೊಂಡು
ಅಳಬೇಡ, ಸುಮ್ನಿರಿ. ನಾವ್ ಇಲ್ವೇ, ಸುಮ್ನಿರೆ. ನೀನ್ ಅಳಬೇಡ,
ಟೂ ಬಿಚ್ಕೊಡು.
ಅಳಬೇಡ ಕಣೆ.
ಅವನು ಗಾನಿಗೆ ಹಾಕ್ತೀನಿ, ಬಿಚ್ಕೊಡು. ಯಾಚೆಲ್ಲ ಟೂ ಬಿಚ್ಕೊಡು, ಗಾನಿಗೆ ಹಾಕೋಣ. ಅವನು ಆಮೇಲೆ ಹಾಕ್ತೀನಿ. ಅಳ್ಕೂಡ್ದು,
ಹತ್ತು ಹತ್ತಿ ಯಾಕೆ ಸುಧಾರಿಸ್ಕೊಂತಿ? ಸುಮ್ನಿರು.
ಅಳ್ಬೇಡ.
ರೀ, ಅದನ್ನ ಬಿಚ್ಬೇಡ, ಹಂಗೆ ತೋರಿಸ್ಕೊಂಡವಳೆ ತೋರಿಸ್ಕೊಂಡವಳೆನ.
ಮೋಕ್ಷ ಸಾಕ.
ಹಾ ಬಾ.
ಏಯ್, ಅವಳು ಟೂ ಬಿಚ್ಕೊ.
ಏನಾರು
ಏಯ್, ಅವಳು ಟೂ ಬಿಚ್ಕೊಡು. ಬಾರ ಬಾರ ನೀನು.
ಅಂತ
ಗಾನು, ಅವನು ಟೂಬ್ ಹಾಕೊಟ್ಟು ಅದು ಅವನು ಅವಳಿಗೆ ಕೊಟ್ಟು ಅದನ್ನ ಅವಳು ಬಿಚ್ಚು.
ಅವ್ಳು ಕಟ್ಸ್ಕೊಳಲ್ಲ.
ಯಾಕೆ ಕಟ್ಟಲ್ಲ?
ನೋಡ್ ಬರವ.
ಈಗ ಏನಾಯ್ತಾ ಅದಕ್ಕೆ ಬಾ ಸುಮ್ನೆ, ಆಮೇಲೆ ನೋಡೋಣ. ನಾನು ಇಲ್ಲೇ
ಏನ್ ನಾನು ಬಾವಿಲಿ ಅಂತೂ ಆಡಿರ್ಲಿಲ್ಲ, ಯಾಕೆ ಜಾಸ್ತಿ ಸುಸ್ತಾಗ್ತ.
ನಾನು ಇಲ್ಲೇ ಅಮ್ಮ.
ಹ್ಞೂ ಮತ್ತೆ ಬತ್ತಾಯ್ತಲ್ಲ. ಹ್ಞೂ
ಅಲ್ಲ ಆಂಟಿ, ಅವನಿಗೆ ರಜೆ ಸರಿ.
ಏಯ್ ಬಾಮ್ಮ,
ಅಕ್ಕ, ಹಿಂಗೆ ಹುಟ್ಟಿದ್ದು ತಿರುಗಿಸ ಸಾಕು.
Can cotton ಬಾ, ಕ್ಯಾನ್ ಕಟ್ತೀವಿ ಬಾ.
ಆಡ್ಸುತ್ತೆ.
ಆಗ್ಲಿಲ್ಲ ಅಂದ್ರೆ ಅಮ್ಮ ಆಗ್ತಿಲ್ಲ ಅಂತ ಬರ್ತೀನಿ.
ಅದ್ಯಾಕ ಹಂಗ ನಡ್ಗಿಸ್ತೀಯ ಬಾಯ? ಹ್ಞೂ, ಹೋಗ.
ಅವ್ನ್ ಗಾಡಿ
ಹಂಗ ಆಡ್ಸು.
ಎಷ್ಟು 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 ಎಷ್ಟು?
ಕಾಲಿಡ್ಕ ನಂದು, ನನ್ ಕಾಲಿಡ್ಕೊಳ. ಏ ಬಾರಿ. ಹ್ಞೂ, ಸಾಕು ಸಾಕು. ಹೋಗ್ರಿ ಈಗ.
ಇದೇನ್ ಹಿಂಗ್ ಬರ್ತೈತೆ?
ಎಲ್ಲಿ? ಹ್ಞೂ, ಒತ್ತಿಲ್ಲ ನೀನು, ಒತ್ತಬೇಕಲ್ಲ.
ರೆಡ್.
ನಂಬರ್ ಬರುತ್ತೆ ನೋಡು.
ಆ ಇಲ್ಲ, ನೀವೇ ಬರ್ತಾ ಇದ್ದೀರಾ.
ನೀನೇ ಬರ್ತಾ ಇದೀಯಾ? ಮತ್ತೆ ಒತ್ತೈತಾ? ನಂಬರ್ ಬರ್ತಾಯ್ತಾ?
ಹ್ಞೂ.
ನಾನು ಎಳೆಯಲ್ಲ ಹಂಗಾಡಿದ್ರೆ.
ಅಡ ಅಡ ಬಡಿಯ, ಕಾಲ್ ಬಡಿಯ.
ಬಡ ಕಾಲು ಜೋರ ಬಡ.
ಈಗ ಅಲ್ಲಿ ಕಿತ್ಕೊಳತ್ ತಡಿ, ಈಗ ಅಲ್ಲಿ ಹೋಗಿ ಅದ್ನು.
ಅಲ್ಲ, ನೀನ್ ದಾರ ಕಟ್ಟೋದೀಗ ಅದನ್ನು ಬಿಚ್ತೀನಿ ತೋಯಸಲ್ಲಿ.
ಹ್ಮ್ ಇಲ್ಲಿ ಬಾ, ಬಿಡ್ಮಮ್ಮ ಬಿಡ್ಮಮ್ಮ ಅಂದ, ಬಿಡ್ಮಮ್ಮ, ಕೈ ಬಿಟ್ಟು ಹೋಗ್ಮಮ್ಮ.
ಏ, ನನ್ನ ಹಿಡ್ಕೊಬಿಡು, ನನ್ನ ಹಿಡ್ಕೊಬಿಡು, ನನ್ನ ಬಿಡು.
ಗಾನು ಗಾನು ಅವು
ಇಲ್ಲೇ ಐತೆ ಹೇಳು.
ಎಲ್ಲೈತೆ ಹೊಮ್ಮೆ, ಎಲ್ಲೈತೆ ಹೊಮ್ಮೆ, ಎಲ್ಲಿತೆ? ಹೋಗ್ರಿ ಬೇಗ ಎಲ್ಲ. ಹೋಗು ಗುಣ. ಹ್ಞೂ ಗಾನು, ನೀನು ಹೋಗು ಅದ್ರೊಳಗೆ.
ನೆಗಿಬೇಡ ಹಂಗೆ.
ನನಗೂ ಬೇಡ, ಸಾಕು, ನಂಗೆ ಸಾಕಾತು ನೋಡು.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಹೇಗೆ ಈಜಾಡಿದ್ವಿ ಅಂತ. ಮತ್ತೆ ನಾನು ನನ್ನ ಸಮ್ಮರ್ನ ಚಿಲ್ ಮಾಡ್ತಾ ಇದ್ದೀನಿ. ನೀವು ಏನು ಮಾಡ್ತಾ ಇದ್ದೀರಾ ಸಮ್ಮರಲ್ಲಿ ಅಂತ ಕಮೆಂಟ್ ಮಾಡಿ. ಮತ್ತೆ ಈ ವ್ಲಾಗ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ಬಾಯ್ ಬಾಯ್.
ನಾಳೆ ಇನ್ನೊಂದು ವ್ಲಾಗಲ್ಲಿ ನಿಮ್ಮನ್ನ ಭೇಟಿ ಆಗ್ತೀವಿ. Take care, bye. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ ರೀತಿ ಸಾಗಿಸ್ತಾ ಇರಿ. ಬಾ ಬೇಗ ಮಾತಾಡು.
ಹಾಯ್ ಎಲ್ಲ ಫ್ರೆಂಡ್ಸ್, ನನ್ನ ಹೆಸರು ಗಾನವ್. ನಮ್ದೆಲ್ಲ ಪೂರ. ನಮ್ಮ ಅಜ್ಜನ ಹೆಸರು, ಅಪ್ಪನ ಹೆಸರು ರಾಕೇಶ್ ರಾಕೇಶ್ ನಮ್ಮ ಅಮ್ಮನ ಹೆಸರು ರೂಪಶ್ರೀ. Let's ಕರೆ. ಬಾಯ್ ಬಾಯ್.
ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು ವ್ಲಾಗ್ನ ಅಲ್ಲಿ ಬಾವಿ ಹತ್ರ ಈಜಾಡಿದ್ದೆಲ್ಲ ಮುಗಿದ ಮೇಲೆ ಮುಗಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಮನೆ ಹತ್ರ ಬಂದಮೇಲೆ ಎಲ್ಲರೂ ಕೂಡ ಈಜಾಡಿ ಹೊಟ್ಟೆ ಹಸ್ತಿದ್ರಿಂದ ಹಳಸ್ನಣ್ಣು ಕೂಡ ಅಣ್ಣ ಇತ್ತು ಅಂತೇಳಿ ನಮ್ಮ ಭಾವ ಹಳಸ್ನಣ್ಣ ಕುಯ್ಯೋದಕ್ಕೆ ಶುರು ಮಾಡಿದ್ರು. ನಾವು ಮಕ್ಕಳಿಗೆಲ್ಲ ಬಿಡಿಸ್ಕೊಡ್ತಾ ನಾವು ಕುತ್ಕೊಂಡು ಹಳಸ್ನಣ್ಣು ತಿನ್ನೋದಕ್ಕೆ ಶುರು ಮಾಡಿದ್ವಿ. ಹಾಗೆ ಇನ್ನೊಂದು ವಿಷಯ ಕೂಡ ನನಗೆ ಗೊತ್ತಿಲ್ಲದಲೇ ಈಗ ಒಂದು ನಮ್ಮೂರಿಂದ ನನ್ನ ನಾದ್ನಿ ಕಾಲ್ ಮಾಡಿದ್ರು, ದಿಢೀರಂತ ನಾನು ಊರಿಗೆ ಹೊರಡಬೇಕು ಅಂತೇಳಿ. ಕಾರಣನೂ ಕೂಡ ಹೇಳ್ಬಿಡ್ತೀನಿ. ಅಂದರೆ ಇವತ್ತು ಆಲ್ರೆಡಿ ಸಂಜೆ ಆಗಿದೆ, ನಾಳೆ ಬೆಳಗಿನ ಜಾವ ಐದೂವರೆಗೆಲ್ಲ ಹೊರಡಬೇಕು ಅಂತ. ಯಾಕಂತಂದರೆ ಕಸಿನ್ ಮೀಟ್ ಇದೆ. ಅಂದರೆ ನಾವೆಲ್ಲ ಅಂದರೆ ನಮ್ಮನೆಯವರ ಅಕ್ಕ ತಂಗಿ, ದೊಡ್ಡಮ್ಮ ಚಿಕ್ಕಮ್ಮದಿರ ಮಕ್ಕಳು, ಮಾವನ ಮಕ್ಕಳು ಎಲ್ಲರೂ ಕೂಡ ಪ್ರತಿ ವರ್ಷ ಆರು ತಿಂಗಳಿಗೆ ಒಂದು ಸಲ ಎಲ್ಲರೂ ಕೂಡ ಒಬ್ಬೊಬ್ಬರು ಮನೇಲಿ ಒಂದೊಂದು ಸಲ ಸೇರ್ತೀವಿ. ಅದಕ್ಕೋಸ್ಕರ ಈಗ ಹಿಂದಿನ ಸಲ ನಮ್ಮ ಮನೆಯದೇ ಆಗಿತ್ತು. ಆವಾಗ ನಾನು ಇನ್ನೂ ಇನ್ಸ್ಟಾಗ್ರಾಮ್ ಬ್ಲಾಗ್ನ ಶುರು ಮಾಡಿರಲಿಲ್ಲ, ಯೂಟ್ಯೂಬಲ್ಲಿ ಮಾತ್ರ ಶೇರ್ ಮಾಡ್ಕೊಂಡಿದ್ದೆ. ಈಗ ಬೆಂಗಳೂರಲ್ಲಿ ನಮ್ಮ ಮನೆಯವರ ಮಾವನ ಮಗಳು ಮನೆಯಲ್ಲಿ ಕಸಿನ್ ಮೀಟ್ ಇತ್ತು. ಅದು ಮೂರು ತಿಂಗಳಿಂದ ಪ್ಲ್ಯಾನ್ ಆಗ್ತಾಯಿತ್ತು. ಇವತ್ತು ಹೋಗೋದು, ನಾಳೆ ಹೋಗೋದು, ಹಿಂಗೆ ಹೋಗೋದು, ಇನ್ನೊಂದು ವಾರಕ್ಕೆ ಹೋಗೋದು, ಮುಂದಿನ ತಿಂಗಳು ಇಷ್ಟನೇ ತಾರೀಕು ಹೋಗೋದು ಅಂತ.
ಒಬ್ರು ಒಪ್ಕೊಂಡಿದ್ದ ದಿವಸ ಒಬ್ರು ಒಪ್ಕೊಂತಿರ್ಲಿಲ್ಲ, ಡೇಟ್ ಅಂತೂ ಫಿಕ್ಸ್ ಆಗಿರಲಿಲ್ಲ. ಈ ಸರಿನೂ ಕೂಡ ಆದರೆ ನಾಳೆನೇ ಫಿಕ್ಸ್ ಆಯಿತು ಅಂತೇಳಿ ನನ್ನ ನಾದ್ನಿ ಫೋನ್ ಮಾಡಿದ್ರು. ಖಂಡಿತವಾಗ್ಲೂ ಅದನ್ನಂತೂ ಮಿಸ್ ಮಾಡೋಂಗೇ ಇರಲಿಲ್ಲ. ಯಾಕಂತಂದರೆ ಎಲ್ಲರೂ ಕೂಡ ಹಿಡಿದು ಈ ಮೀಟಿಂಗ್ ಮಾಡೋದು ಕಪ್ಪೆನ ಹಿಡಿದು ತಕ್ಕಡಿಗೆ ಹಾಕ್ದಂಗೆ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಎರಡನೇ ಮಾತು ಆಡಲೇ ಇಲ್ಲ. ಮಾರನೇ ಬೆಳಿಗ್ಗೆ ನಾನು ಬೆಂಗಳೂರಿಗೆ ಕಸಿನ್ ಮೀಟ್ಗೆ ಹೊರಟಿದ್ದೀನಿ. ಕಸಿನ್ ಮೀಟ್ ಯಾವ ರೀತಿ ಆಗುತ್ತೆ ಅದನ್ನೆಲ್ಲ ನಾನು ಅಲ್ಲಿಂದ ಬಂದಮೇಲೆ ಶೇರ್ ಮಾಡ್ತೀನಿ. ಯಾಕಂತಂದರೆ ಎಡಿಟ್ ಮಾಡೋದಕ್ಕೂ ಕೂಡ ಟೈಮ್ ಇರೋದಿಲ್ಲ. ಮೇ ಬಿ ನೆಟ್ವರ್ಕ್ ಎಲ್ಲ ಇರುತ್ತೆ, ಎಡಿಟಿಂಗಿಗೆ ಟೈಮ್ ಇರೋದಿಲ್ಲ. ಅದಕ್ಕೋಸ್ಕರ ನೋಡೋಣ ಅದೇನೇನಾಗುತ್ತೆ, ನಾನು ಯಾವಾಗ ಹೊರಟೆ, ಯಾರ್ಯಾರು ಬಂದಿದ್ರು, ಕಸಿನ್ಸ್ ಎಲ್ಲ ಯಾವ ರೀತಿ ಕಾಲ ಕಳೆದ್ವಿ ಅದನ್ನೆಲ್ಲ.